ಮನುಷ್ಯನ ಜೀವನದೊಳಗ ನಾವೆಲ್ಲರೂ ಕೂಡ ಬಹಳ ಮಂದಿ ಭಕ್ತಿಯನ್ನ ಮಾಡ್ತೇವೆ, ಭಕ್ತಿಯನ್ನ ಮಾಡ್ತೇವೆ, ಭಕ್ತಿಯನ್ನ ಮಾಡ್ತೇವೆ. ಆದ್ರೆ ನಾವು ಮಾಡುವಂತ ಭಕ್ತಿ ಹೇಗಿರ್ಬೇಕು ಅಂತಂದ್ರೆ, ಜನಗಳು ಮೆಚ್ಚಲಿ ಅಂತ ತಿಳ್ಕೊಂಡು ಭಕ್ತಿ ಮಾಡಬಾರ್ದಂತೆ, ಭಗವಂತ ಮೆಚ್ಚಲಿ ಅಂತ ಭಕ್ತಿ ಮಾಡ್ಬೇಕು. ನಾವು ಮಾಡುವಂತ ಭಕ್ತಿಯನ್ನ ನೋಡಿ ಕೆಲವೊಂದಿಷ್ಟು ಜನ ಸಹಿಸಬಹುದ, ಕೆಲವೊಂದಿಷ್ಟು ಜನ ಸಹಿಸಲಾರ್ದನೆ ಇರಬಹುದ. ಸಮಾಜದೊಳಗ ಜನಗಳು ಯಾವ ರೀತಿಯಾಗಿರ್ತಾರಂದ್ರೆ ಒಂದೇ ರೀತಿಯಾಗಿರ್ತಕ್ಕಂಥ ಜನಗಳು ಸಿಗೋದು ಬಹಳ ಕಷ್ಟ. ಸಮಾಜದ ಬಿಡ್ರಿ, ಮನೆಯಾಗಿದ್ದವರು ಎಲ್ಲರೂ ಕೂಡ ಒಂದೇ ತರನಾಗಿರೋದಿಲ್ಲ. ಅಕಸ್ಮಾತ್ ಆಗಿ ಬಹಳ ಭಕ್ತಿಯಿಂದ ನೀವೇನಾದ್ರೂ ಕೂಡ ಒಂದಿಷ್ಟು ಚನ್ನಬಸವ ತಾತನ ಕರ್ತೃದಿಗೆ ನಿತ್ಯ ಕೂಡ ಬಂದು ಬೆಳಗ್ಗೆ ಇಷ್ಟು ಪೂಜೆ ಪುನಸ್ಕಾರ ಮಾಡಕ್ ಚಾಲೂ ಮಾಡ್ರಿ, ನೋಡುವಂತ ಜನ ಅಂತಾರ, ಅಬ್ಬಾ, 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 ಏನು ಭಕ್ತಿ ಹುಟ್ಟಿ ಬಿಟ್ಟೈತೆಪ್ಪ ಅಂತ. ಅಕಸ್ಮಾತ್ ಆಗಿ ನೀವು ಬರೋದನ್ನ ಬಿಡ್ರಿ, ಏ ಅವ್ರ ಮನೆಗ ಆಚಾರ ವಿಚಾರ ಗೊತ್ತಿಲ್ಲ, ಭಕ್ತಿ ಅಂದ್ರೆ ಗೊತ್ತಿಲ್ಲ, ಏನು ಗೊತ್ತಿಲ್ರಿ, ಅವ್ರ ಮನೆ ಹೆಸರು ಹೇಳ್ಬೇಡ ಅಂತ ಇರ್ತಾರೆ. ಯಾಕೆ ಯಾವ ಹೊತ್ತು ಹೆಂಗ್ ಹೊಳ್ತಾರೋ ಗೊತ್ತಿಲ್ಲ ಈ ಸಮಾಜದ ಜನಗಳು. ಕಾರಣ ಏನು ಅಂತಂದ್ರೆ, ನಾವು ಮಾಡುವಂತ ಭಕ್ತಿ ಹೇಗಿರ್ಬೇಕು ಅಂದ್ರೆ ಜನಗಳ ಮೆಚ್ಚಲ ಅಂತ ತಿಳ್ಕೊಂಡಲ್ಲ, ಭಗವಂತ ಮೆಚ್ಚಲ ಅಂತ ತಿಳ್ಕೊಂಡು ಭಕ್ತಿ ಮಾಡ್ಬೇಕಂತಲ್ಲ. ಒಂದು ಕ್ಷಣ ವಿಚಾರ ಮಾಡುವಂತ ತಾಯಿ, 12ನೇ ಶತಮಾನದೊಳಗ ಆಗಿ ಹೋಗಿರ್ತಕ್ಕಂಥ ಬಿಜ್ಜಳ ಮಹಾರಾಜನ ಆಸ್ಥಾನದೊಳಗ ಮಂತ್ರಿ ಆಗಿರ್ತಕ್ಕಂಥ ಅಪ್ಪ ಬಸವಣ್ಣನಿಗೆ ಏನ್ ಕಡಿಮೆ ಆಗಿತ್ತು? ಬಂಗಾರದ ಕಿರೀಟ, ಪಂಚಮೃಷ್ಟಾನ, ಆನೆ ಅಂಬಾರೆ ಮೇಲೆ ಮೆರವಣಿಗೆ ಆಗ್ತಕ್ಕಂಥ ಬಸವಣ್ಣವರಿಗೆ ಒಂದು ಕ್ಷಣ ವಿಚಾರ ಮಾಡಿದ್ರೆ ಏನು ಕೂಡ ಕೊರತಿದ್ದಿದ್ದಿಲ್ಲ. ಆದ್ರೂ ಕೂಡ ಒಂದು ವಚನವನ್ನು ಬಹಳ ಸುಂದರವಾಗಿ ಬರೀತಾರೆ. ಈ ಭೂಮಿ ಮ್ಯಾಗ ಯಾರು ಬಹಳ ಬಡವರು ಅಂತಂದ್ರ ನಾವಷ್ಟೇ ಅಲ್ಲ, ಅವ್ರು ಹೇಳುವಂತ ವಚನದ ಅರ್ಥ ಏನು ಅಂತಂದ್ರೆ, ಈ ಭೂಮಿ ಮ್ಯಾಗ ಯಾರು ಬಹಳ ಬಡವರು ಅಂತಂದ್ರೆ ಯಾರಲ್ಲಿ ಭಕ್ತಿ ಇಲ್ಲ ಅವರು ಬಹಳ ಬಡವರು ಅಂತ ಕರೀತಾರೆ. ಇರಬಹುದು ನಮ್ಮಲ್ಲಿ ಕೋಟಿ ಕೋಟಿ ಹಣ, ಇರಬಹುದು ನಮ್ಮ ಮನೆಯೊಳಗ ಕೆಜಿ ಗಟ್ಟಲೆ ಬಂಗಾರ, ಇರಬಹುದು ನಮ್ಮ ಮನೆಯೊಳಗ ಕೆಜಿ ಗಟ್ಟಲೆ ಬೆಳ್ಳಿ, ಏನು ಬೇಕಾದ ಐತಂದ್ರು ಕೂಡ ನಮ್ಮಲ್ಲಿ ಭಕ್ತಿ ಇರ್ಲಿಲ್ಲ ಅಂದ್ರೆ ತಗೊಂಡು ಮಾಡುವುದೇನದ? ಇರಬೇಕು ಈ ಸಮಾಜದೊಳಗ ಗಂಡನಿಗೆ ಹೆಂಡತಿ ಮೇಲೆ ಭಕ್ತಿ ಇರ್ಬೇಕಂತ, ಹೆಂಡತಿಗೆ ಗಂಡ ಮೇಲೆ ಭಕ್ತಿ ಇರ್ಬೇಕಂತ, ಗುರುವಿಗೆ ಶಿಷ್ಯನ ಮೇಲೆ ಭಕ್ತಿ ಇರ್ಬೇಕಂತ, ಶಿಷ್ಯನಿಗೆ ಗುರುವಿನ ಮೇಲೆ ಭಕ್ತಿ ಇರ್ಬೇಕು. ಸಮಾಜ ನಡೆಯೋದು ಹೇಗೆ ಅಂತಂದ್ರ, ಭಕ್ತಿಯಿಂದ ನಾವು ನಿತ್ಯಲೂ ಕೂಡ ಭಗವಂತನ ಸ್ಮರಣೆ ಮಾಡ್ತೀವಂತಂದ್ರ, ಸದ್ಗುರುನಾಥನ ಸ್ಮರಣೆ ಮಾಡ್ತೀವಂತಂದ್ರ, ತಂದೆ ತಾಯಿಯ ಸ್ಮರಣೆ ಮಾಡ್ತೀವಂತಂದ್ರ, ಸುಮ್ನೆ ಹಾಗೆ ನೆಪಕ್ಕಾಗಲ್ಲ, ಭಕ್ತಿಯಿಂದ ನಡ್ಕೊಳ್ಬೇಕಂತ ಕರೀತಾರೆ. ಬಸವಣ್ಣನಿಗೆ ಏನು ಕಡಿಮೆ ಆಗೈತೆ ತಾಯಿ? ಕಕ್ಕಯ್ಯನ ಮನೆಯೊಳಗೆ ಹೋಗಿ ಬೇಡ್ತಾರಂತೆ, ಚೆನ್ನಯ್ಯನ ಮನೆಯೊಳಗೆ ಹೋಗಿ ಬೇಡ್ತಾರಂತೆ, ದಾಸಯ್ಯನ ಮನೆಯೊಳಗೆ ಹೋಗಿ ಬೇಡ್ತಾರಂತೆ. ಏನಂತ ಅವ್ರು ಕೇಳಿದ್ದು? ಮುತ್ತು, ರತ್ನ, ವಜ್ರ, ವೈಡೂರ್ಯ, ಬೆಳ್ಳಿ, ಬಂಗಾರ ಅಲ್ಲ. ಅವ್ರು ಕೇಳಿದ್ದೇನಂತಂದ್ರ ಭಕ್ತಿ ಅನ್ನತಕ್ಕಂಥದ್ದು.
ಕಾರಣ ಬಹಳ ಚಿಕ್ಕದಾಗಿರ್ತಕ್ಕಂಥ ಚೊಕ್ಕದಾದ ಗ್ರಾಮ ಈ ನಮ್ಮ ನಾಡಿನೊಳಗೆ ಬಹಳ ರೀತಿಯಾಗಿರ್ತಕ್ಕಂಥ ಜಿಲ್ಲೆಗಳದಾವೆ ಭಾರತ ದೇಶದೊಳಗೆ. ಒಂದೊಂದು ಜಿಲ್ಲೆಗೆ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಹೆಸರದೆ. ಹೌದ್ರೆ? ಬೆಳಗಾವಿ ಹೋದ್ರಿ ಅಂತಂದ್ರ ಕುಂದ ನಗರಿ ಅಂತ ಕರೀತಾರ. ನಮ್ಮ ಈ ಗಂಗಾವತಿ ಭಾಗಕ್ಕೆ ಬಂದ್ರಿ ಅಂತಂದ್ರ ಭತ್ತದ ನಗರಿ ಅಂತ ಕರೀತಾರ. ಹಂಗ ಒಂದೊಂದು ಜಿಲ್ಲೆಗೆ ಒಂದೊಂದು ಹೆಸರು ಹೆಂಗ ಪ್ರಸಿದ್ಧಿ ಅದಾವೆ, ಹಂಗ ಹಾವೇರಿಗೆ ಹೋದ್ರಿ ಅಂದ್ರೆ ಏಲಕ್ಕಿ ನಗರಿ ಅಂತ ಕರೀತಾರ, ಏಲಕ್ಕಿಯ ಕಂಪಿನ ನಗರಿ ಅಂತ ಕರೀತಾರ. ಆ ಏಲಕ್ಕಿಯ ನಗರಿ ಆಗಿರ್ತಕ್ಕಂಥ ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕ ಚಿಕ್ಕದಾದ ಚೊಕ್ಕದಾದ ಗ್ರಾಮ ಜೋಯಿಸರ ಹರಳಹಳ್ಳಿ. ಊರು ಎಷ್ಟು ಸಣ್ಣದೈತಿ, ಭಕ್ತಿಯೊಳಗೆ ಕೂಡ ಅಷ್ಟೇ ದೊಡ್ಡದಾದ ಊರು. ಊರೊಳಗ ಪ್ರತಿಯೊಬ್ರು ಕೂಡ ಆಚಾರವಂತರು, ವಿಚಾರವಂತರು, ಸಂಸ್ಕಾರವಂತರು, ಕಾಯಕ ಜೀವಿಗಳಾಗಿ ನಿತ್ಯಲೂ ಕೂಡ ಬದುಕನ್ನು ಮಾಡಬೇಕಾದ್ರ ಆ ಊರಿಗೆ ಇರುವಂತ ಮಠ ಅದು ಬಹಳ ದೊಡ್ಡದಾಗಿರ್ತಕ್ಕಂಥ ಮಠ, ಸಾಲಿ ಮಠ ಅಂತ. ಸಾಲಿ ಮಠ, ಆ ಸಾಲಿ ಮಠದ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಕೊಟ್ರಪ್ಪಯ್ಯನವರು ನಿತ್ಯಲೂ ಕೂಡ ಕಾಯಕವನ್ನು ಮಾಡ್ತಾ ಬದುಕನ್ನು ಮಾಡ್ತಾ ಇರಬೇಕಾದ್ರೆ ಅವರ ಜೀವನ ಪ್ರತಿಯೊಬ್ಬರಿಗೂ ಕೂಡ, ಊರೊಳಗಿರುವಂತವರಿಗೆ ಪ್ರತಿಯೊಬ್ಬರಿಗೂ ಕೂಡ ಮಾರ್ಗದರ್ಶನವಾಗಿತ್ತು ಅವರ ಜೀವನ. ಪ್ರತಿಯೊಬ್ಬರು ಕೂಡ ಅಂತಿದ್ರಂತೆ, ನಾವೇನಾದ್ರೂ ಬದುಕು ಮಾಡ್ಬೇಕನ್ನಂಗಿತ್ತಂದ್ರ, ಜೀವನ ಸಾಗಿಸ್ಬೇಕನ್ನಂಗಿತ್ತಂದ್ರ, ಮನೆಯೊಳಗೆಲ್ಲರೂ ಕೂಡ ಹೊಂದ್ಕೊಂಡು ಹೋಗ್ಬೇಕನ್ನಂಗಿತ್ತಂದ್ರ ಕೊಟ್ರಪ್ಪಯ್ಯನವ್ರನ್ನ ನೋಡಿ ಕಲಿಬೇಕಂತಿದ್ರು ಆ ಜೋಯಿಷರ ಹರಳಹಳ್ಳಿ ಒಳಗೆ ಪ್ರತಿಯೊಬ್ಬರು ಕೂಡ. ಯಾರಿಗೂ ಕೂಡ ಕೆಟ್ಟದ್ದನ್ನ ಬಯಸಿದವರಲ್ಲ, ಒಬ್ಬರಿಗೆ ತಮ್ಮ ಬಾಯಿಂದ ಕೆಟ್ಟ ಮಾತನ್ನ ಆಡಿದವರಲ್ಲ. ಸದಾಕಾಲ ತಮ್ಮ ಆಚಾರ ವಿಚಾರ ಪರಂಪರೆಯನ್ನ ನೆನೆಸ್ಕೊಂಡು ನಿತ್ಯಲೂ ಕೂಡ ಕಾಲವನ್ನು ಕಳೀತಾ ಇರುವಂತ ಸಂದರ್ಭದೊಳಗ ಅವರ ಮನೆ ಹೇಗಿತ್ತು ಅಂತಂದ್ರ ತುಂಬಿದ ಮನೆಯಾಗಿತ್ತು. ಆ ಸಾಲಿ ಮಠದೊಳಗ ಅವರ ನಿತ್ಯಲೂ ಕೂಡ ಕೊಟ್ರಪ್ಪಯ್ಯನವರು ಬದುಕು ಮಾಡ್ಬೇಕಾದ್ರ ಅವರಿಗೆ ಒಬ್ಬ ಮಗನಿದ್ದ. ಮಗನಿಗೆ ಚಲೋ ಸಂಸ್ಕಾರ ಕೊಟ್ಟಿದ್ರು, ಮಗನಿಗೆ ಬಸವಯ್ಯ ಅಂತ ಹೆಸರಿಟ್ಟಿದ್ರು. ಬಹಳ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರ. ತಂದೆನೂ ಕೂಡ ಆಚಾರವಂತರಾಗಿದ್ರು, ವಿಚಾರವಂತರಾಗಿದ್ರು, ಲಿಂಗ ಪೂಜಾವಂತರಾಗಿದ್ರು. ಅದೇ ಪರಂಪರೆ, ಅದೇ ಬಡವಳಿ ಮಗನಿಗೆ ಕೊಟ್ಟಿರ್ಬೇಕಾದ್ರ ಮಗ ಬಸವಯ್ಯ ಬೆಳಿತಾ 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 4 ವರ್ಷ, 8 ವರ್ಷ, 16 ವರ್ಷ, 20 ವರ್ಷದ ಪ್ರಾಯಕ್ಕೆ ಬರ್ತಾರಂತೆ. ಯಾವಾಗ 20 ವರ್ಷದ ಪ್ರಾಯಕ್ಕೆ ಬಂದಾರೆ, 20-25 ವರ್ಷದ ಪ್ರಾಯಕ್ಕೆ ಬಂದಂತ ಸಮಯದೊಳಗ ಮನೆಯೊಳಗ ಹಿರಿಯ ಜೀವಿಗಳಾಗಿರ್ತಕ್ಕಂಥ ಕೊಟ್ರಪ್ಪನವರು ವಿಚಾರ ಮಾಡಿದ್ರು, ಮಗ ಮದುವೆ ವಯಸ್ಸಿಗೆ ಬಂದಾನೆ. ಕಾರಣ ನಮ್ದು ಸಂಸ್ಕಾರವಂತ ಮನೆತನದ ಬಳಿಕ ಮನೆಗೆ ತಕ್ಕಂತೆ ಚಲೋ ಕನ್ಯೆ ತರಬೇಕ ಅಂತ ವಿಚಾರ ಮಾಡಿದ್ರು. ಆಗಿನ ಸಮಯದೊಳಗೆಲ್ಲ ಹೆಂಗಿತ್ತು ಅಂತಂದ್ರ ತಾಯಿ ಕನ್ಯೆ ನೋಡಕ್ ಹೋಗ್ಬೇಕಾದ್ರೆ ಒಂದು 10-12 ಮಂದಿ ಹೋಗ್ತಿದ್ರಿ, ಹೌದ್ರೆ? ಈಗ 10-12 ಮಂದಿ ಅಲ್ಲ. ನೀವೇನ್ರ ಮನ್ಯಾಗ ಹಿಂಗಪ್ಪ ಮತ್ತೆ ನೀನು ಮದ್ವಿ ಮಾಡ್ತೀವಿ, ಕನ್ಯೆ ನೋಡ್ಬೇಕಂದ್ರ ಸಾಕಮ್ಮ ಅಂತ. ನೀವೇ ನೋಡ್ಬೇಡ, ನನ್ನ ಕನ್ಯೆ ನಾನು ನೋಡ್ಕೊಂತೀನಿ ಅಂತ. ಯಾಕೆ ಇದು ಇವತ್ತಿನ ದಿನ ಮಾಡಿ. ಆದ್ರೆ ಆಗಿನ ಸಮಯದೊಳಗೆ ಎಷ್ಟು ಆಶ್ಚರ್ಯ ಅಂತಂದ್ರ, ಮನಿಯೊಳಗೆ ಹಿರಿಯರಾಗಿರ್ತಕ್ಕಂಥ ಕೊಟ್ರಪ್ಪನವರು ಕನ್ಯೆ ನೋಡ್ಬೇಕಂತ ತಿಳ್ಕೊಂಡು ಯಾವಾಗ ಈ ವಾರ್ತೆಯನ್ನ ಅಕ್ಕ ಪಕ್ಕದ ಹಳ್ಳಿಯೊಳಗೆ ತಿಳಿಸ್ತಾರೆ. ತಿಳಿಸಿದಾಗ ಅಲ್ಲೇ ಪಕ್ಕದ ಹಳ್ಳಿಯಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಲಿಂಗದ ಹಳ್ಳಿ, ಲಿಂಗದ ಹಳ್ಳಿಯೊಳಗ ಹಿರೇಮಠ, ಹಿರೇಮಠದ ನಿತ್ಯಲೂ ಕೂಡ ಸಂಸ್ಕಾರವಂತಳಾಗಿರ್ತಕ್ಕಂಥ ಆ ಮನೆತನಕ ಕೀರ್ತಿ ಗೌರವವನ್ನು ತಂದುಕೊಡ್ತಕ್ಕಂಥ ಮಗಳಾಗಿರುವ ನೀಲಮ್ಮ. ಊರಿಗೆ ಹಿರಿಯ ಮಠ, ಇದು ಊರಿಗೆ ಹಿರಿಯ ಮಠ ಆದ್ರ ಜೋಯಿಷರ ಹರಳಹಳ್ಳಿ ಒಳಗದ ಸಾಲಿ ಮಠ. ಈಗೆಲ್ಲ ನಾವೆಲ್ಲ ಸಾಲಿ ಅಂದ ಕೂಡ ದೊಡ್ಡ ದೊಡ್ಡ ಸಾಲಿಗೆ ಹೋಗ್ತೀವಿ. ಆದ್ರ ಅವಾಗ ಸಾಲಿಗುಡಿ ಸಾಲಿ ಮಠ ಅಂತ ಯಾಕೆ ಕರಿತಿದ್ರು ಅಂತಂದ್ರೆ, ಹಿಂದೊಂದು ಸಮಯದೊಳಗ ಊರೊಳಗ ಏನೇ ಸಂಸ್ಕಾರ ಕಲಿಬೇಕಾಗಿತ್ತಂದ್ರು ಕೂಡ, ಏನೇ ತಿಳ್ಕೊಳ್ಬೇಕಾಗಿತ್ತಂದ್ರು ಕೂಡ ಮಠದೊಳಗ ಕೇಳ್ತಿದ್ರಂತೆ. ಹಿಂಗಾಗಿ ಬಂದಂತ ಜನಗಳಿಗೆ ಧರ್ಮದ ಮಾರ್ಗವನ್ನ ಬಿತ್ತನೆ ಮಾಡೋದಕ್ಕಾಗಿ, ಬಂದಂತ ಜನಗಳಿಗೆ ಒಳ್ಳೆಯ ಮಾರ್ಗದರ್ಶನ ನೀಡುವುದಕ್ಕಾಗಿ ಆ ಮಠಕ್ಕೆ ಏನಂತ ಹೆಸರು ಬಂತು ಅಂತಂದ್ರೆ ಸಾಲಿ ಮಠ, ಸಾಲಿ ಮಠ, ಸಾಲಿ ಮಠ ಅಂತ ಹೆಸರು ಬಂತ. ಸಾಲಿ ಮಠದೊಳಗಿರ್ತಕ್ಕಂಥ ಕೊಟ್ರಪ್ಪನವರು ಯಾವಾಗ ಮಗನಿಗೆ ಕನ್ಯೆಯನ್ನು ನೋಡ್ಬೇಕಂತ ತಿಳ್ಕೊಂಡು ಹೇಳಿದಾಗ ಆ ಪಕ್ಕದ ಹಳ್ಳಿಯೊಳಗಿರ್ತಕ್ಕಂಥ ನೀಲಮತ್ತ ನೋಡ್ಬೇಕ್ರಪ್ಪ, ಬಹಳ ಚಲೋ ದಾಳೆ, ಆಚಾರವಂತರ ದಾಳೆ, ವಿಚಾರವಂತರ ದಾಳೆ, ನಿಮ್ಮ ಮಗನಿಗೆ ತಕ್ಕಂತ ಕನ್ಯೆ ಆಗ್ತಾದ್ರಪ್ಪ ಅಂತ ತಿಳ್ಕೊಂಡು ಹೇಳಿದಾಗ ಆಗಿನ ಸಮಯದೊಳಗೆ ಹೇಗಿತ್ತು ಕನ್ಯೆ ನೋಡುದು ಅಂತಂದ್ರೆ ಸುಮ್ನೆ ನೋಡಕ್ ಹೋಗಿದ್ದಿಲ್ಲ. ಅವಾಗ 4 ಮಂದಿ ಹೆಣ್ಮಕ್ಳ, 4 ಮಂದಿ ಗಂಡ್ಮಕ್ಳ ಹೋಗಿದ್ರಿ ಕನ್ಯೆ ನೋಡಕ್. ಹೌದ್ರಿ? ಮೂರನ್ರಿ ಮೂರನ್ರಿ ಹೋಗಿದ್ರಿಲ್ಲ. ಎದಕ್ ಹೋಗಿದ್ರಿ? ಅವ್ರ ಮನ್ಯಾಗ ಉಪ್ಪಿಟ್ಟು ಅಥವಾ ಅವಲಕ್ಕಿ ಬಾಳೆಹಣ್ಣು ತಿನ್ನಕ್ ಹೋಗಿದ್ರೆ? ಇಲ್ಲಲ್ಲ. ಎದಕ್ ಹೋಗಿದ್ರಿ 4 ಮಂದಿ ಹೆಣ್ಮಕ್ಳು 4 ಮಂದಿ ಗಂಡ್ಮಕ್ಳ ಕನ್ಯೆ ನೋಡಕ? ಮದುವೆ ಆಗುವಂತ ಹುಡುಗನ ಬಿಟ್ಟ ಮೊದಲು ಮನೆ ಹಿರಿಯರು ಹೋಗಿದ್ರಿ. ಎದಕ್ಕಂತಂದ್ರ ಅವ್ರು ಹಿರಿಯರನ್ನ ಮಾತಂದ್ರ ಏನಂತ, ಸೋಶಿ ನೋಡಿ ಹೆಣ್ಣು ಕೊಡಬೇಕಂತ, ಸೋಶಿ ನೋಡಿ ಹೆಣ್ಣು ಕೊಡಬೇಕಂತ, ಗುಣ ನೋಡಿ ಹೆಣ್ಣು ತರ್ಬೇಕಂತಿದ್ರು ಅವಾಗಿನ ಮಂದಿ. ಏನ್ ಸೋಶಿ ನೋಡೋದ? ಬೆಳಗ್ಗೆ ಎದ್ದ ಕೂಡಲೇ ಒಂದು ಕೆಜಿ ಚಾ ಸೋಸದ, ಹೌದು? ಇದನ್ನು ಸೋಸೋದಲ್ಲ. ನಿಮ್ಮ ಮಗಳನ್ನ 20-25 ವರ್ಷ ಕಣ್ಣನ್ನ ರೆಪ್ಪೆ ಹೆಂಗ ಕಾಯ್ತಾವ, ಹಂಗ ಮಗಳನ್ನ ಇನ್ನೊಂದು ಮನೆಗೆ ಕೊಡ್ಬೇಕನ್ನಂಗಿತ್ತಂದ್ರ ಆ ಮನೆತನ ಹೆಂಗದ, ಸಂಸ್ಕಾರವಂತರ ಅದಾರೋ ಇಲ್ಲೋ, ಆಚಾರವಂತರ ಅದಾರೋ ಇಲ್ಲೋ, ಆ ಮನೆತನ ಹೆಂಗೈತಿ? ಒಂದ್ ಬಿಟ್ಟು 4 ಮಂದಿ ಕೇಳಿ ಮಗಳನ್ನ ಕೊಡ್ಬೇಕಂತ ಕಾರಣ ಏನು ಅಂದ್ರೆ 20-25 ವರ್ಷ ತವ್ರ ಮನಿ ಆದ್ರ ಹೆಣ್ಣಿಗೆ ಶಾಶ್ವತವಾದ 70-75 ವರ್ಷದ ಮನಿ ಆದಂದ್ರೆ ಗಂಡನ ಮನಿ ಅಂತ ಕರೀತಾರೆ. ಗಂಡನ ಮನಿ ಸುಮ್ಮನೆ ಕರೆದಿಲ್ಲ. ಒಮ್ಮೆ ಕೊಟ್ವಿ ಅಂತಂದ್ರ ವಿಚಾರ ಮಾಡ್ಬೇಕಂತಾರೆ. ಕೊಟ್ಟ ಮ್ಯಾಗ ಆಮೇಲೆ ಕಣ್ಣೀರ್ ಹಾಕೋದ್ರೊಳಗೆ ಏನು ಅರ್ಥ ಇಲ್ಲ. ಕೊಡ್ಬೇಕನ್ನಂಗಿಂತ ಎಷ್ಟು ದೊಡ್ಡವರು ಮುಖ್ಯ ಅಲ್ಲ, ಎಷ್ಟು ಸಂಸ್ಕಾರವಂತರು ಬಹಳ ಮುಖ್ಯ.
ಇವತ್ತಿನ ದಿನ ಅಂದ್ರೆ ಏನ್ರಿ ಸಂಸ್ಕಾರ ಅಂದ್ರೆ ಗೊತ್ತಿಲ್ಲ, ಬಹಳ ವಿಶೇಷ ಅಲ್ಲ. ಬೇಕಲ್ಲ ನಮಗೂ ದೊಡ್ಡವರು, ನಮಗೂ ಸಂಸ್ಕಾರ ಬೇಕಲ್ಲ. ಯಾರಿಗೆ ಮಾತಾಡಕತ್ತೀವಿ, ಅವ್ರ ಹೆಂಗ, ಅವ್ರ ಸಂಸ್ಕಾರ ಹೆಂಗ, ಅವ್ರ ಹೆಂಗ ಅದಾರ ನೋಡಿ ಮಾತಾಡ್ಕೊಂಡ್ ಗೊತ್ತರಂಗಿಲ್ಲ. ಹಂಗ ಮಾತಾಡ್ಬಾರ್ದು. ಎಷ್ಟು ದೊಡ್ಡವ್ರು ಮುಖ್ಯ ಅಲ್ಲ, ನಮ್ಮಲ್ಲಿ ಎಷ್ಟು ಜ್ಞಾನ ಐತೆ ಅನ್ನೋದು ಬಹಳ ಮುಖ್ಯ ಐತಿ. ನಾವು ಎಷ್ಟು ದೊಡ್ಡವ್ರ ಅನ್ನೋದು ಮುಖ್ಯ ಅಲ್ಲ, ನಮ್ಮಲ್ಲಿ ಎಷ್ಟು ತಿಳುವಳಿಕೆ ಐತೆ ಅನ್ನೋದು ಮುಖ್ಯ ಐತಿ. ಯಾಕ ಎಲ್ಲಕ್ಕೂ ಕೂಡ ವಯಸ್ಸಲ್ಲ ಪುಣ್ಯಾತ್ಮ, ತಿಳುವಳಿಕೆ ಬಹಳ ದೊಡ್ಡದೈತೆ. ಒಮ್ಮೆ ಯಾರ ಇಬ್ರು ಗಂಡ ಹೆಂಡತಿದ್ರು, ಎಲ್ಲೋ ಇಬ್ರು ಒಂದ್ ನಾಲ್ಕು ಮಂದಿ ಅಂತ ಕೇಳಿ ನೀವು. ಗಂಡ ತೀರ್ಕೊಂಡಿದ್ದ, ಮಗಳ ಮದುವೆ ಮಾಡಿ ಗಂಡ ಮನೆ ಕೊಟ್ಟಿದ್ರು, ಮಗ ಇದ್ದ. ಮಗನ ಮದುವೆ ಮಾಡ್ಬೇಕಂತ ತಿಳ್ಕೊಂಡಂದಾಗ ಅಳಿಯನ್ ಕರೆಸಿದ್ಲು. ಅತ್ತಿ ಅಳಿಯನ್ ಕರೆಸಿ, ಯಪ್ಪ ಅಳಿಯ ಅಂದ್ರು ನೀನ, ಮನಿ ದೇವ್ರು ಅಂದ್ರು ನೀನ, ನಿಮ್ಮ ಅಳಿಯ ಅದಾನ, ಒಂದು ಕನ್ಯೆ ತೆಗೆದು ಮದುವೆ ಮಾಡೋ ಜವಾಬ್ದಾರಿ ನಿಂದ ಅಂತ ಹೇಳಿ ಅತ್ತಿ ಅಳಿಯನ ಮ್ಯಾಗ ಹಾಕಿದ್ರು. ಅವ ಅಳಿಯ ಅಂದ್ರೆ ಯಾರು ಬೇಡ ಅಂತಾರ, ಸರಿ ಬಿಡ ಹಾಗಾದ್ರೆ ಅಂತ ತಿಳ್ಕೊಂಡ ಕನ್ಯೆ ನೋಡಕ್ ಹೋಗ್ಬೇಕಂತ ತಿಳ್ಕೊಂಡು ಹೇಳ್ಕೊಳ್ಳಿ ಅಳಿಯಾಗ ಮತ್ತೀಗಪ್ಪ ನಾಳೆಗೆ ಕನ್ಯೆ ನೋಡಕ್ ಹೋಗೋಣ. ಇವ ಅಳಿಯ ಹುರುಪ. ಆದ್ರೆ ಅಳಿಯ ಯಾವಾಗ ಹುರುಪ ಆದ ಮಾವಂದ, ತಮ್ಮ ಕನ್ಯೆ ನೋಡಕ್ ಹೊಂಟಿವಿ ಅಂತಂದ್ರೆ ಕನ್ಯೆ ಸುಮ್ಮನೆ ಕೊಡಂಗಿಲ್ಲ, ನೀವು ಒಂದು ನಾಲ್ಕು ಮಾತು ಮಾತಾಡ್ಬೇಕ ಅಂದವ. ಇವ ಅಂದ, ನಾಲ್ಕು ಮಾತು ನಂಗೆ ಮಾತಾಡಕ್ ಬರಂಗಿಲ್ಲ, ನಾ ಮದುವೆ ಒಲ್ಲೆ ಅಂದಿವ. ಮದುವೆ ಒಲ್ಲೆ ಅಂದಾಗ ಅವಾಗ ಮಾವಂದ, ಇಲ್ಲ ತಮ್ಮ, ಮತ್ತೆ ನೀ ಮಾತಾಡಿದ್ರೆ ನೀನ್ ಕನ್ಯೆ ಕೊಡ್ತಾರ, ಮಾತಾಡ್ಲಿಲ್ಲ ಅಂದ್ರೆ ಮೂಕದೇನ್ ತಿಳ್ಕೊಂತಾರ, ಕುಂಕದೇನ್ ತಿಳ್ಕೊಂತಾರ, ನಾಲ್ಕು ಮಾತು ಮಾತಾಡಬೇಕು, ನನಗೆ ಮಾತಾಡಕ್ ಬರಂಗಿಲ್ಲ. ಸರಿ ಹಾಗಾದ್ರೆ ಮೂರ್ ಮಾತರ ಮಾತಾಡ ಅಂತ ತಿಳ್ಕೊಂಡಂದ. ಇವ್ ಬರ್ಲಾರ್ದ ಅಳಿಯ ಅಂದ, ನಾ ಹೇಳ್ಕೊಡ್ತೀನಿ ಕಲಿ ಅಂತ ತಿಳ್ಕೊಂಡು ಮಾ ಹೇಳಿದಾಗ ಬೆಳದ ಬೆಳತನ ಮೂರ್ ಮಾತು ನೆನಪಿಟ್ಕೊಂಡವ. ಬೆಳಗ್ಗೆ ಎದ್ದ ತಕ್ಷಣ ಕನ್ಯೆ ನೋಡಕ್ ಹೋದ. ಕನ್ಯೆ ನೋಡಕ್ ಹೋಗಿ ಕುಂತ್ಕೊಂಡಿದ್ರು. ಹುಡುಗಿ ಹಾಲು ತಗೊಂಬಂದ್ ಚಾ ತಗೊಂಬಂದ್ ಹಿಂಗ್ ಕೊಡು ಮುಂದಾಗ ಅವ ಅಂದ, ಮಾವ ಮಾತಾಡನಿ ಅಂತ. ಕನ್ಯೆ ಕೊಟ್ಟ ಬಿಡ್ತಾರ ಮಾತಾಡಂತ ತಿಳ್ಕೊಂಡು ಹೇಳಿದಾಗ ಅಳಿಯ ಅಂದ, ಯವ್ವ ತಂಗಿ ಏನ್ ನಿನ್ ಹೆಸರ ಅಂದವ. ಅಕ್ಕಿ ಅಂದ್ಲು, ಇವನ ಕನ್ಯೆ ನೋಡಕ್ ಬಂದಾನು ಎದಕ್ ಬಂದಾನು ಅಂದಕ್ಕಿ. ಯಾಕ ನಮ್ ಗದಗ ಜಿಲ್ಲಾ ಇದು ಗಂಗಾವತಿ ಜಿಲ್ಲಾ ತಾಲೂಕು, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕ, ಸ್ವಲ್ಪ ಭಾಷೆ ಫರಕ್ ಆಗ್ಬೋದು ಅಂತ ತಿಳ್ಕೊಂಡು ನಾನು ಇಂಥ ಹೆಸರು ಅಂತ ಏನೋ ಅಂತ ಹೇಳಿದ್ರು. ಅವಾಗ ಮಾವಂದ ಇನ್ನು ಎರಡ ಮಾತಾಡ್ತಮ್ಮ ಕನ್ಯೆ ಕೊಟ್ಟ ಬಿಡ್ತಾರ. ಇವ ಅಂದ, ತಂಗಿ ನೀ ಎಷ್ಟೆತ್ತ ಓದಿದಿ ಅಂದವ. ಆಕೆ ಅಂದ, ಇವ ಮತ್ತ ಯವ್ವ ತಂಗಿ ಏನಾಗತ್ತ ಇರ್ಬೋದು ಏನೋ ಭಾಷೆ ಫರಕ್ ಅಂತ ತಿಳ್ಕೊಂಡು ನಾ ಎಷ್ಟೆತ್ತ ಓದಿನ್ರಿ ಅಂದಕ್ಕೆ. ಮಾವಂದ, ಇನ್ನು ಒಂದೇ ಮಾತಾಡ್ಬಿಡ್ತಮ್ಮ ಕನ್ಯೆ ಕೊಟ್ಟ ಬಿಡ್ತಾರ. ಇವ ಅಂದ, ಅಳಿಯ ಯವ್ವ ತಂಗಿ ನಿಂಗೆ ಎಷ್ಟು ಮಂದಿ ಅಣ್ಣತಮ್ಮಗಳು ಅಂತ ಕೇಳಿದ. ಅಟ್ಟೊತ್ತಿಗೆ ಅಕ್ಕಿ ಪಿತ್ತ ನೆತ್ತಿಗಿರಿತ್ತಂತ ಅಕ್ಕಿ ಅಂದ್ಲು, ಯಪ್ಪ ಎಣ್ಣ ಇಲ್ಲಿ ತನಕ ಮೂರ ಮಂದಿ ಇದ್ರು, ನೀನ್ ಹಿಡ್ಕೊಂಡು ನಾಲ್ಕು ಮಂದಿ ಆದ್ರಿ ಅಂತ ಅಕ್ಕಿ. ಹೋಗಿದ್ದದಕ್ಕೆವ್ವ ಎದಕ್ರಿ ಕನ್ಯೆ ನೋಡಕ್ ಹೋಗಿ ಯವ್ವ ತಂಗಿ ಅಂದ್ರ ಕನ್ಯೆ ಕೊಡ್ತಾರೆ ಯಾಕೆ?
ಯಾಕ ನಾವ್ ಎಷ್ಟು ದೊಡ್ಡವರ ಮುಖ್ಯ ಅಲ್ಲ, ನಮ್ಮ ಮನೆಗೆ ಎಷ್ಟು ಜ್ಞಾನ ಐತೆ ಅಂತ ಬಹಳ ಮುಖ್ಯ ಐತೆ ಅಂತ ಕರೀತಾರಲ್ಲ. ಹಂಗ ಆಗಿನ ಸಮಯದೊಳಗ ಸಾವಿರಾರು ವರ್ಷದ ಸಂಬಂಧ ಬೆಳಿತೈತೆ ಅಂತಂದ್ರ ಆ ಮನೆತನ ಹ್ಯಾಗದೆ, ಮನಿಯೊಳಗಿದ್ದಂತವ್ರು ಹೆಂಗದಾರ, ಎಷ್ಟು ವಿಶೇಷ ಅಂತಂದ್ರ ಸಾವಿರ ವರ್ಷದ ಸಂಬಂಧ ಬೆಳೀತದ ಅಂತಂದ್ರ ಆ ಮನೆತನ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ನಾಲ್ಕು ಮಂದಿ ಹೆಣ್ಮಕ್ಳು ನಾಲ್ಕು ಮಂದಿ ಗಂಡ್ಮಕ್ಳು ಸುಮ್ನೆ ಅವ್ರ ಮನ್ಯಾಗ ಬಾಳೆಹಣ್ಣು ಅವಲಕ್ಕಿ ತಿನ್ನಕ್ ಹೋಗಿದ್ದಿಲ್ಲ. ಆಶ್ಚರ್ಯ ಏನು ಅಂತಂದ್ರ ಯಾವ ಊರಿಗೆ ಯಾರ ಮನೆತನ ನೋಡಕ್ ಹೋಗಿರಿ ಅಂತ ತಿಳ್ಕೊಂಡು ಗಂಡ್ಮಕ್ಳು ಬಸ್ ಸ್ಟ್ಯಾಂಡ್ ಇಳ್ದಾರ. ಇಳಿದ ತಕ್ಷಣ ಅವ್ರ ಮನೆಗೆ ಹೋಗುದ್ರೊಳಗ ಆ ಇಡೀ ಮನೆತನದ ಇತಿಹಾಸ ತಕೊಂಡು ಹೋಗ್ಬಿಡ್ತಿದ್ರು ಅವ್ರು. ಹಿಂಗ್ರಿ ಮತ್ತ ಇಂಥವ್ರ ಮನಿ ಐತಂತ ಮತ್ ಮನೆತನ ಹೆಂಗೈತಿ, ಇಲ್ಲ ಚಲೋ ಐತಿ. ಮನ್ಯಾಗ ಇದ್ದವ್ರು ಹೆಂಗದಾರ, ಎಲ್ಲ ಚಲೋ ಅದಾರ. ಸುಮ್ನ ಹಂಗ ಕೇಳಿ ಹೋಗುದಲ್ಲ. ಅದಕ್ಕ ಅವ್ರು ಏನಂದ್ರ ಅಂದ್ರೆ ಪ್ರತ್ಯಕ್ಷ ಕಂಡ್ರು ಕೂಡ ಪ್ರಮಾಣಿಸಿ ನೋಡ್ಬೇಕಂತ. ಊರಾಗೆಲ್ಲ ಹೇಳಕತ್ತಾರ ಬಾಳ ಚಲೋ ಮನೆತನ ಐತ್ರಿ, ಸಂಸ್ಕಾರವಂತ ಮನೆತನ ಐತಿ, ಆಚಾರವಂತರ ವಿಚಾರವಂತರ ಅದಾರ, ಕಂಪದ ಮನೆತನ ಐತಿ, ಮನ್ಯಾಗಿದ್ದವ್ರು ಹಂಗ ಅಂತ ತಿಳ್ಕೊಂಡು ಹೇಳಕತ್ತಾರ ಕರೆ. ಆದ್ರ ಅವ್ರು ಹೇಳ್ಯಾರ ಅಂತ ತಿಳ್ಕೊಂಡು ನಂಬುತ್ತಿದ್ದಿಲ್ಲ. ಯಾಕ ಸಾವಿರ ಸಾವಿರ ವರ್ಷ ಸಂಬಂಧ ಐತೆ ಅಂದ ಬಳಿಕ ಹಾಗೆ ಬಿಡಬಾರ್ದು ಅಂತ ತಿಳ್ಕೊಂಡೆ ನಿಮ್ ಮನೆಗೆ ಮಗಳನ್ನ ಅಥವಾ ಮಗನ ಮನೆತನ ನೋಡಕ್ ಬಂದಾರ ಅಂತಂದ್ರೆ ಬಂದು ಕೂಡ ಏನ್ ಕೊಡ್ತೀರಿ ನೀವು ಅವ್ರಿಗೆ? ಏನ್ ಕೊಡ್ತೀರಿ ಈ ಕಡೆ? ಏನು ಕೊಡ್ತಿರಿಲ್ಲ ತಿನ್ನಕ ಏನ್ ಕೊಡ್ತೀರಿ? ನಮ್ ಕಡೆ ಬಂದ್ ಕೂಡ ಮೊದಲ ಕಾಲ್ ತಗೊಂಡ್ ನೀರ್ ಕೊಡ್ತಾರ, ಹೌದ್ರಿ? ಕಾಲ್ ತಗೊಂಡ್ ನೀರ್ ಕೊಟ್ರ ಅಂತಂದ್ರ ಗಣಮಕ್ಕಳಿಗೆ ಕಾಲ್ ತಗೊಳಕ ಯಾವಾಗ ನೀರ್ ಕೊಟ್ಟಿರಿ, ಗಣಮಕ್ಕಳ ಆ ಇಡೀ ಮನೆತನವನ್ನೇ ಹೆಂಗ ಗೊತ್ತಿಡಿತಿದ್ರು ಅಂತಂದ್ರ ಕಾಲ್ ತಗೊಳಕ ನೀರ್ ಕೊಟ್ರೆ ಚರಗಿನ ಚರಗಿ ನೋಡಿ ಗೊತ್ತಿಡಿತಿದ್ರಂತ. ಚರಿಗೆ ತಳ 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 ಹೊಳೆಕತ್ತಿತ್ತು ಅಂತಂದ್ರ ಮನಿ ಬಹಳ ಚಂದ ಐತಿ, ಮನಿ ಬಹಳ ತಳ ತಳ ಹೊಳಿತೈತಿ ಅಂತ ತಿಳ್ಕೊಂಡು ಗಣಮಕ್ಕಳು ಚರಗಿ ನೋಡಿ ಗೊತ್ತಿಡ್ತಿದ್ರಂತ. ಚರಿಗೆ ಏನಾದ್ರು ಕೂಡ ಒಂದಿಷ್ಟು ಹಸುರು ಇತ್ತಂತಂದ್ರ ಊರಾಗೆಲ್ಲ ಮಂದಿ ಹೇಳ್ಯಾರ ಮನೆತನ ಸರಿ ಇಲ್ಲ ತಮ್ಮ, ಈ ಮನಿ ಬೇಡಮ್ಮ. ಗಣಮಕ್ಕಳು ಹೊರಗನೆ ಚರಗಿ ನೋಡಿ ಗೊತ್ತಿಡಿದ್ರ ನೀವ್ ಹೆಣ್ಮಕ್ಳು ನಿಮ್ಮ ಎಲ್ಲಿ ಕಳಿಸ್ತಾರವ? ಈಗೆಲ್ಲ ಬಾಳ ಚಂದ 30-40 ಮನಿ ಕಟ್ಸಿರಿ, ಬೆಡ್ರೂಮ್ ಬೇರೆ, ದೇವ್ರ ಹಾಲ್ ಬೇರೆ, ಅಡಿಗೆ ಮನಿ ಬೇರೆ, ಹಿಂಗೆಲ್ಲ ನಿಮ್ ಬೆಡ್ರೂಮ್ ಕಳಿಸ್ತಾರ. ಹಳ್ಳಿ ನೋಡ್ರಿ ನೀವು ಸೀದಾ ಅಡಿಗೆ ಮನೆ ಕಳಿಸ್ತಿದ್ರ, ಅಡಿಗೆ ಮನೆ ಹೋರಿ ಅಂತ ತಿಳ್ಕೊಂಡು, ಹೌದ್ರೆ? ಅಡಿಗೆ ಮನೆ ಕಳಿಸ್ತಿದ್ರ. ನೀವು ಅಡಿಗೆ ಮನೆಗೆ ಹೋಗಿರ ಅಂತಂದ್ರ ಅಡಿಗೆ ಮನೆಗೆ ಹೋದಾಕ್ಷಣ ನಿಮಗೂ ಕೂಡ ಕಾಲ್ ತಗೊಂಡು ನೀರ್ ಕೊಡ್ತಾರೆ. ನೀರ್ ಕೊಟ್ರ ಅಂದ್ಕೊಳ್ಳಿ ನೀವು ಕೂಡ ಇಡೀ ಮನೆತನ ನೋಡುದಲ್ಲ ತಾಯಿ, ಅಡಿಗೆ ಮನೆ ಎಷ್ಟು ಒಗೈತೈತೆ ಅಂತ ತಿಳ್ಕೊಂಡ ಹಿಂದಿನ ಮಂದಿ ಹೆಂಗ ನೋಡ್ತಿದ್ರು ಅಂತಂದ್ರ ಕಾಲ್ ತಗೊಳ್ಳಕ ನೀರ್ ಕೊಟ್ಟಾರಂದ್ರ ಅಡಿಗೆ ಮನೆಗೆ ಅವಾಗ ಬಚ್ಚಲು ಕೂಡ ಅಡಿಗೆ ಮನೆಗೆ ಇರ್ತಿತ್ತ, ದೇವ್ರ ಜನ ಅಲ್ಲೇ ಇರ್ತಿತ್ತ. ಅಲ್ಲೇ ಇರ್ಬೇಕಾದ್ರೆ ನೀವು ಕಾಲ್ ತಗೊಳಕ ಯಾವಾಗ ಬಚ್ಚಲ ಮನೆ ಕಾಲ್ ಇಟ್ರಿ, ಕಾಲ ಜರನ ಜರಿತು ಅಂತಂದ್ರ ತಂಗಿ ಅಡಿಗೆ ಮನೆ ಸುದ್ದಿಲ್ಲವ್ವ. ಎಲ್ಲಾರು ಹೇಳಕತ್ತಾರ ಕರೆ, ಆದ್ರೆ ನಾವ್ ಹೋಗಿ ತಿಳಿಸ್ತೀವಿ ಅಂತಾರ ಮುಗಿದ ಶಾಂತಿ. ಅಡಿಗೆ ಮನೆ ಒಳಗಿರ್ತಕ್ಕಂಥ ಬಚ್ಚಲ ಚಲೋ ಇತ್ತು ಅಂತಂದ್ರ, ಬಚ್ಚಲ ಒಗಟಿತ್ತು ಅಂತಂದ್ರೆ ಅಡಿಗೆ ಮನೆ ಸುತ್ತೈತೆ ಅಂತ ತಿಳ್ಕೊಂಡು ಗೊತ್ತ ಹಿಡಿತಿದ್ದಿಲ್ಲ. ಕಾರಣ ಏನಂತಂದ್ರೆ ಒಂದು ದಿನದ ಸಂಬಂಧ ಅಲ್ಲ, ಸಾವಿರ ಸಾವಿರ ವರ್ಷಗಳ ಸಂಬಂಧ ಇರೋದ್ರಿಂದ ಆಗಿನ ಸಮಯದೊಳಗ ಹಿಂಗೆಲ್ಲ ಪರೀಕ್ಷೆ ಮಾಡ್ತಿದ್ರಲ್ಲ. ಹಿಂಗ ಪರೀಕ್ಷೆ ಮಾಡುವಂತ ಸುಸಂದರ್ಭದೊಳಗ ಆ ಲಿಂಗದ ಹಳ್ಳಿಯೊಳಗಿರ್ತಕ್ಕಂಥ ತಾಯಿ ನೀಲಮ್ಮ ಎಷ್ಟು ಆಚಾರವಂತಳಾಗಿದ್ಲು ಅಂತಂದ್ರೆ ಸದಾವ ಕಾಲ ಮನಿ ಒಳಗೆ ಬಂದಂತವ್ರಿಗೆ ಬೆಲ್ಲದ ಅಚ್ಚಾಗಿದ್ಲು.
ಹಸಿವೆ ಅಂತ ಬಂದವರಿಗೆ ಅನ್ನವನ್ನು ಕೊಡ್ತಾ ಇದ್ರು ತಾಯಿ, ದಾಹ ಅಂತ ಬಂದವರು ನೀರನ್ನು ಕೊಡ್ತಾ ಇದ್ರು ತಾಯಿ. ಯಾರೇ ಬಂದ್ರು ಕೂಡ ಇಲ್ಲ ಅಂತಿದ್ದಿಲ್ಲ. ತಾಯಿಯ ಗುಣದ ನೀಲಮ್ಮ ತಾಯಿಯನ್ನು ನೋಡ್ತಾರೆ ಹಿರಿಯರಾಗಿರ್ತಕ್ಕಂಥ ಕೊಟ್ರಪ್ಪಯ್ಯನವರು. ಯಾವಾಗ ಆ ಒಂದು ತಾಯಿಯನ್ನ ಸೊಸೆಯನ್ನು ಮಾಡ್ಕೊಳ್ಬೇಕಂತ ತಿಳ್ಕೊಂಡು ಖುಷಿಯಿಂದ ನೀಲಮ್ಮ ತಾಯಿಯನ್ನು ನೋಡಿ ನಮ್ಮ ಮಗನಿಗೆ ಯೋಗ್ಯನಾಗಿರ್ತಕ್ಕಂಥ ಕನ್ಯೆ ಅಂತ ತಿಳ್ಕೊಂಡು ಒಂದ್ ದಿವಸ ನಿರ್ಧಾರ ಮಾಡಿ ಒಂದು ದಿವಸ ಅಕ್ಷತೆಯನ್ನ ಹಾಕಿ ಮದುವೆ ಮಾಡೇ ಬಿಟ್ರು. ಯಾವಾಗ ಮದುವೆ ಆಯ್ತು, ಮದುವೆ ಆದ ತಕ್ಷಣ ಗಂಡನ ಮನೆಗೆ ನಡೆಯಕ್ ಬಂದಾಳೆ ತಾಯಿ. ಊರೊಳಗ ಆನಂದವಾಗಿರ್ತಕ್ಕಂಥ ಜೀವನ, ಗಂಡ ಹೆಂಡತಿ ಜೀವನ ಹೇಗಿತ್ತು ಅಂತಂದ್ರ ಸತಿ ಪತಿಗಳ ಒಂದಾದ ಭಕ್ತಿ ಹಿತವಾಗಿರ್ಪುದು ಶಿವಂಗೆ ಅನ್ನುವಂಗ ಇವರಿಬ್ಬರ ಭಕ್ತಿ ಹೇಗಿತ್ತು ಅಂತಂದ್ರ ಬಸವಯ್ಯ ಹಾಗೂ ನೀಲಮ್ಮ ತಾಯಿಯ ಜೀವನ ಅಷ್ಟೇ ಸುಂದರವಾಗಿ ನಡೆದಿತ್ತು. ಆಚಾರವಂತ ವಿಚಾರವಂತ ತಾಯಿ ಬದುಕು ಮಾಡಬೇಕಾದ್ರ ಅದಕ್ಕೆ ತಕ್ಕ ಹಾಗೇನೇ ಇವರು ನಿತ್ಯಲೂ ಕೂಡ ಕಾಲವನ್ನ ಕಳೀತಾ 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 ಜೀವನ ಸಾಗಿಸ್ಲಿಕ್ಕತ್ತಿದ್ರು. ಭಗವಂತನ ಇಚ್ಛ ಹೆಣ್ಮಕ್ಳಿಗೆ ಆಸೆ ಅಲ್ಲ ತಾಯಿ. ಏನು ಅಂತಂದ್ರ ಎಷ್ಟು ಸಂಪತ್ತೈತೆ ಅಂದ್ರು ಕೂಡ ನಮಗ ಭಗವಂತ ಏನೆಲ್ಲ ಸಂಪತ್ತು ಕೊಟ್ಟಾನಂದ್ರು ತಾಯಿ ನೆನಪಿರ್ಲಿ, ಜಗತ್ತಿನೊಳಗ ಸಂಪತ್ತು ಅಂತಂದ್ರೆ ಇರೋದು ಎರಡೇ ಎರಡು ಸಂಪತ್ತ. ಯಾವುದು ಅಂತಂದ್ರ ಒಂದೇ ಸಂಪತ್ತು ಯಾವುದು ಅಂದ್ರೆ ಶರೀರ ಎನ್ನತಕ್ಕಂಥ ಸಂಪತ್ತು. ಶರೀರ ಚಲೋ ಇದ್ರ ಎಲ್ಲ ಸಂಪತ್ರಿ. ಶರೀರ ಚಲೋ ಇಲ್ಲ ಅಂದ್ರೆ ಶುಗರ್ ಫ್ಯಾಕ್ಟರಿ ಓನರ್ ಅಂತ ಆದನ, ಇಡೀ ಫ್ಯಾಕ್ಟ್ರಿಗೆ ಓನರ್ ಅಂತ ಆದನ, ಸಕ್ಕರೆ ತಿನ್ನಂಗಿಲ್ಲ. ಯಾಕ? ಶುಗರ್ ಅಟ್ಯಾಕ್ ಆಗೈತಿ. ಮನಿಯೊಳಗ ಟಾಟಾ ಉಪ್ಪಿನ ಚೀಲ ಅದಾವ, ಉಪ್ಪು ತಿನ್ನಂಗಿಲ್ಲ. ಯಾಕ? BP ಐತಿ. ಮನೆಯಾಗ ಕೋಟಿ ಕೋಟಿ ಖರ್ಚು ಮಾಡಿ ಹಿಂಗ ಕುಂತ್ರ 7 ಸಾರಿ ಪುಟದ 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 ಎಬ್ಬಿಸುವಂತ ಕುತನಿ ಗಾದೆ ಅದ, ಅದ್ರ ಮ್ಯಾಗ ಕುಂದ್ರಂಗಿಲ್ಲ. ಯಾಕ? ಮೂರು ಅಟ್ಯಾಕ್ ಆಗೈತಿ ಅಲ್ಲ. ಏನೆಲ್ಲ ಸಂಪತ್ತೈತಿ, ಯಾವ ಸಂಪತ್ತಿದ್ರು ತಗೊಂಡು ಮಾಡುದೇನದ? ಶರೀರ ಸಂಪತ್ತೇ ಸರಿ ಇಲ್ಲ ಅಂದ್ರೆ ಸಂಪತ್ತಿನೊಳಗ ಶ್ರೇಷ್ಠವಾದ ಸಂಪತ್ತು ಯಾವುದು ಅಂತಂದ್ರ ಒಂದು ಶರೀರ ಸಂಪತ್ತ, ಇನ್ನೊಂದು ಸಂಪತ್ತು ಯಾವುದು ಅಂದ್ರ ಸಂತಾನ ಸಂಪತ್ತ ಅಂತ ಕರೀತಾರ. ಸಂತಾನ ಸಂಪತ್ತ. ಮನಿಯೊಳಗ ಮಕ್ಕಳಿದ್ರ ತಾಯಿ ಆ ಸಂಪತ್ತಿನ ಮುಂದೆ ಇನ್ನೊಂದು ಸಂಪತ್ತು ಯಾವುದು ಇಲ್ಲ ಅಂತ. ಮನಿಯೊಳಗ ಮಕ್ಕಳೇ ಒಂದು ಸಂಪತ್ತ. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನ ಕಾಯಿ ಎಳನೀರ ತಕ್ಕೊಂಡು ಬಂಗಾರ ಮೊರೆ ತೊಳೆದೇನ. ಆಗ ಸಂಪತ್ತಿದ್ದಿದ್ದಿಲ್ಲ, ಮನಿ ಒಳಗ ಮಕ್ಕಳ ಸಂಪತ್ತು ಬಹಳ ಇತ್ತು. ಈಗ ಮನಿಯೆಲ್ಲ ಬಹಳ ದೊಡ್ಡದಾವ, ಮಕ್ಕಳ ಸಂಪತ್ತು ಕಡಿಮೆ ಅದಾವ. ಎಟ್ಟ ಮಂದ್ರಿ ಅವಾಗಿನ ಹಿರಿಯರು ಅದಕ್ಕಂತಿದ್ರು ಏನು ಅಂತಂದ್ರ, ಅದೇನಿವ ಈ ಹಿಟ್ಟು ಹಾಕಿಸಿ ಬಡಿತಿರಲ್ಲ, ಈ ಕಡೆ ಏನಂತಿಲ್ಲ, ಈಗಿನ ಮಂದಿ ಬಡಿಯಂಗಿಲ್ಲ, ಲಟಿಸ್ಬಿಡ್ತಾರೆ. ರೊಟ್ಟಿ ರೊಟ್ಟಿ ಬಡಿತಿರಲ್ಲ. ಹಿಂದಿನ ಹಿರಿಯರು ಎಷ್ಟು ಜಾಣರು ಅಂತಂದ್ರ ಬಡಿಯ ಕೈಲಿ 4 ರೊಟ್ಟಿ ಜಾಸ್ತಿ ಬಡಿಬೇಕಂತ, ಹಡೆಯ ಕೈಲಿ ನಾನಂಗಿಲ್ವಾ.
ನಿಮ್ಗೆಲ್ಲ ಗೊತ್ತದ, ಬಡಿಯ ಕಲೆ ನಾಲ್ಕು ರೊಟ್ಟಿ ಜಾಸ್ತಿ ಯಾಕೆ ಬಡಿಬೇಕಂತಂದ್ರೆ, ನೀವು ಮಾಡಿದ ರೊಟ್ಟಿ, ನೀವು ಮಾಡಿದ ಪಲ್ಯ ಹಿಂಗ ಹಚ್ಕೊಂಡು ಉಣ್ಣುವಂತ ಸಮಯದೊಳಗ ನಿಮ್ಮ ಮನೆ ಮುಂದೆ ನೀವು ಪರಿಚಯ ಇದ್ದವರು, ಪರಿಚಯ ಇರ್ಲಾರ್ದವ್ರು ಯಾರಾದ್ರೂ ಬಂದ್ರು ಅಂತಂದ್ರ ನೀವು ಅವನು ಊಟಕ್ಕೆ ಕರಿತೀರ, ಹಂಗ ಊಟ ಮಾಡ್ತೀರಿ? ಕರಿತೀರಿಲ್ಲ? ಏನಂತೀರಿ? ಊಟ ಮಾಡಂ ಬರ್ರಿ ಅಂತೀರಿ. ಅಕಸ್ಮಾತ್ ಆಗಿ ಊಟ ಮಾಡಂ ಬರ್ರಿ ಅಂತ ನೀವು ಕರೆದಾಗ ದಿಢೀರ್ ಅಂತ ಅವ್ರು ಬಂದ್ರಂದ್ರ ಕರೆದ ಕೂಡಲೇ ಬಂದ ಬಿಡ್ತೇವೆ ಯವ್ವ ಅನ್ನಂಗಿಲ್ಲ. ಯಾಕ? ನಿಮ್ ಮನೆಗೆ ಬರ್ಬೇಕಂತ ಬಂದಿರೋದಿಲ್ಲ, ಅನ್ನದ ಋಣ ಕರ್ಕೊಂಡು ಬಂದಿರ್ತೈತೆ ಅಂತ, ಅನ್ನದ ಋಣ ಕರ್ಕೊಂಡು ಬಂದಿರ್ತೈತೆ. ಅದ್ರಾಗ ಈ ವರ್ಷ 158ನೇ ಹಾನಗಲ್ಲ ಕುಮಾರ ಮಹಾಶಿವಗಳವರ ಜಯಂತ್ಯೋತ್ಸವ ನಮ್ಮ ಗಂಗಾವತಿ ಪಟ್ಟಣದಲ್ಲಿ ನಡೆದೈತೆ ಅಂತಂದ್ರೆ ಒಬ್ರಲ್ಲ ಇಬ್ರಲ್ಲ ನೂರಾರು ಮಂದಿ ಪರಮ ಪೂಜೆ ನಮ್ಮ ಮನೆಗೆ ಕರೆಸಿ ಪ್ರಸಾದ ಮಾಡುವಂತ ಶಕ್ತಿ ಆ ಭಗವಂತ ಕೊಟ್ಟಿರ್ತಾನೆ, ಇಲ್ಲ ಅಂತಲ್ಲ. ಆಗ ಕರೆದ್ರೆ ಬರ್ತಾರಲ್ಲ ಗೊತ್ತಿಲ್ಲ. ಪುಣ್ಯಾತ್ಮ ನಿಮ್ಮದೇ ಅಂತ ಪುಣ್ಯ ಐತಂದ್ರ ಈ ವರ್ಷ 11 ದಿನಗಳ ಕಾಲ ಬಂದಿರುವಂತ ಎಲ್ಲ ಪರಮ ಪೂಜೆ ಪ್ರಸಾದ ಮಾಡಿಸುವಂತ ಸೌಭಾಗ್ಯ ನಿಮ್ಮದೈತೆ ಅಂತಂದ್ರೆ ತಾಯಿ ನೆನಪಿರ್ಲಿ, ಅನ್ನದ ಋಣ ಕರ್ಕೊಂಡು ಬರ್ತೈತೆ. ಅನ್ನದ ಋಣ ಬರ್ಬೇಕಂತ ಬಂದಿರೋದಿಲ್ಲ, ಅನ್ನದ ಋಣ ಕರ್ಕೊಂಡು ಬಂದಿರ್ತೈತೆ. ಬಡಿಬೇಕಾದ್ರೆ ನಾಲ್ಕು ರೊಟ್ಟಿ ಜಾಸ್ತಿ ಯಾಕೆ ಬಡಿಬೇಕಂದ್ರೆ ಯಾರಾದ್ರೂ ಅನ್ನದ ಋಣ ಇರ್ತೈತಿ ಬರ್ತಾರೆ ಅಂತ ತಿಳ್ಕೊಂಡ ಹಂಗ ಹಡಿಬೇಕಾದ್ರೆ ನಾಲ್ಕು ಮಕ್ಕಳನ್ನ ಜಾಸ್ತಿ ಯಾಕ್ರಿ ಅಂದ್ರ ಸುಮ್ನೆ ನೆನಪಿರ್ಲಿ ತಾಯಿ, ನಿಮ್ಗೆ ನಾಲ್ಕು ಮಂದಿ ಮಕ್ಕಳಂದ್ರೆ ಮಕ್ಕಳ ಕಿಮ್ಮತ್ತು ಯಾವಾಗ ಗೊತ್ತಾಗತ್ತೆ ಅಂದ್ರ ವಯಸ್ಸು ಆದ್ಮೇಲೆ ಗೊತ್ತಾಗತ್ತೆ. ಅವಾಗ ನೀ ಗಳಿಸಿದ ದುಡ್ಡ ಬೆಳ್ಳಿ ಬಂಗಾರ ಯಾವ್ದು ಬರಂಗಿಲ್ಲ. ನಾಲ್ಕು ಮಂದಿ ಮಕ್ಕಳಂದ್ರ ಚಲೋ ಮನುಷ್ಯ ಮಗನಿಗೆ ಪುಣ್ಯಾತ್ಮರೇ ತಮ್ಮಲ್ಲಿ ಕಳಕಳಿ ಒಂದು ವಿನಂತಿ ಏನು ಅಂತಂದ್ರೆ, ನಿಮ್ಮಲ್ಲಿ ಭಗವಂತ ಏನೆಲ್ಲ ಕೊಟ್ಟಾನ, ದುಡ್ಡು ಕೊಟ್ಟಾನ, ಜಗ ಕಲಸಾಕತ್ರಿ ಕಲಸನ ಬೇಡ ಅನ್ನಂಗಿಲ್ಲ. ಆದ್ರೆ ನೆನಪಿರ್ಲಿ, ಮುಂದೊಂದು ಸಮಯದೊಳಗ ಮುಪ್ಪಾನ ಅವಸ್ಥಿತಿ ಬಂದಾಗ, ನಡಬಾಗಿದಾಗ, ಗೋಣ ಅಳಗಾಡುವಂತ ಸಮಯದೊಳಗ ಮಕ್ಕಳು ಒಂದ್ ತುತ್ತು ನಿಮ್ಗೆ ಅನ್ನ ಹಾಕ್ಬೇಕನ್ನಂಗಿತ್ತಂದ್ರೆ ಇವತ್ತ ನೀವು ನಿರ್ಧಾರ ಮಾಡ್ರಿ ಏನು ಅಂತಂದ್ರೆ, ನೀವು ಮುಂಜಾನೆ ಮಕ್ಕಳ ಜೊತೆ ಊಟ ಮಾಡದಿದ್ರು ಕೂಡ ಚಿಂತಿಲ್ಲ, ಮಧ್ಯಾಹ್ನ ಮಕ್ಕಳ ಜೊತೆ ಊಟ ಮಾಡದಿದ್ರು ಕೂಡ ಚಿಂತಿಲ್ಲ, ಕಡೆಯಕ್ಕ ದಿನಕ್ಕೆ ಒಂದ್ ಸಾರಿ ಆದ್ರೂ ಕೂಡ ನಿಮ್ ಮಕ್ಕಳ ಜೊತೆ ಕೂಡ್ಕೊಂಡು ಊಟ ಮಾಡ್ರಿ ಅಂದ್ರೆ ಮುಂದೊಂದು ಸಮಯದೊಳಗ ಮಕ್ಕಳು ನಿಮ್ಗೆ ಊಟ ಹಾಕತಾರ. ಅಕಸ್ಮಾತ್ ಆಗಿ ಮಕ್ಕಳಿಗೆ ಊಟ ಕರ್ಕೊಂಡು ಮಾಡೋದು ನೀವು ಅಷ್ಟ ಉಣ್ಣಕತ್ರ ಮುಂದೆ ನಿಮ್ಗೆ ವಯಸ್ಸಾದಾಗ ಅವ್ರು ನಿಮ್ಮನ್ ಬಿಟ್ಟು ಊಟ ಮಾಡ್ತಾರೆ. ಯಾಕ? ಮಕ್ಕಳ ಕಿಮ್ಮತ್ತು ಮಗನಿಗೆ ಚಲೋ ಓದಿಸಿರಿ, ಮಗ ಚಲೋ ನೌಕರಿ ಮಾಡ್ತಾನ, ತಿಂಗಳಿಗೆ 1.5 ಲಕ್ಷ ಪಗಾರ ತಗೊಂತಾನ, ಕನ್ಯೆ ತಗದ ಮದುವೆ ಯಾವಾಗ ಮಾಡಿದ್ರೆ ಮಾಡಿದಾಗ ಸೊಸಿ ಒಂದು ಅನ್ನ ಹಾಕ್ತಾನ ತಿಳ್ಕೊಂಡು ಕಾಯ್ಕೊಂತ ಕುಂತ್ಕೊಂಡಿದ್ರಿ. ಮಗ ಒಂದ್ ವರ್ಷ ಇದ್ದಂಗ ಮಾಡಿ ಹೆಂಡತಿ ಕರ್ಕೊಂಡು ಹೋಗ್ಬಿಟ್ಟ. ನಾನ್ ದಿನ ಅಡ್ಡಾಡಕ್ಕಾಗುತ್ತಿಲ್ಲ, ನಾನು ಸೀದಾ ಬೆಂಗಳೂರಿಗೆ ಹೋಗ್ಬೇಕಂತ. ನೀವು ಕನಸ್ಕೊಂಡಿರಿ. ಒಬ್ಬ ಮಗ ಕೈ ಬಿಟ್ಟ, ಇನ್ನು ಮೂರ್ ಮಕ್ಕಳನ್ನ ತಿಳ್ಕೊಂಡು ಆಸೆ ಪಟ್ಟಿರಿ. ಮೂರನೇ ಮಗ, ಎರಡನೇ ಮಗ ಗಂಗಾವತಿ ಒಳಗ ಒಂದು ಚಲೋ ಬಟ್ಟೆ ಅಂಗಡಿ ಹಾಕೊಂಡದಾನ. ಮಗನಿಗೊಂದು ಚಲೋ ಕನ್ಯೆ ಮದುವೆ ಮಾಡಿದ್ರಿ, ಅವನು ಕೂಡ ವರ್ಷ ಅನ್ನೋದ್ರೊಳಗ ಇಲ್ವಾ ನನಗೂ ಕೂಡ ನಡೆಯಂಗಿಲ್ಲ, ನನ್ನ ಹೆಂಡತಿ ಕರ್ಕೊಂಡು ನಾವು ಅಂತ ಅವನು ಹೋಗಿಬಿಟ್ಟ.
ಕಡೆ ಕಾಲಕ್ಕೆ ನಿಮ್ಗ ಮನಸ್ಸಂತದೆ, ಇಬ್ಬರು ಮಕ್ಕಳ ಕೈ ಬಿಟ್ಟರು ಕೂಡ ಚಿಂತಿಲ್ಲ, ಮೂರನೇ ಮಗನ ನಮ್ಮದು ತನ್ನ ಹಾಕಂತ ತಿಳ್ಕೊಂಡು ಮೂರನೇ ಮಗನಿಗೆ ಕೂಡ ಮದುವೆ ಮಾಡಿ ಸೊಸೆ ಕೈ ತೊಗೊಳ್ಬೇಕಂತ ತಿಳ್ಕೊಂಡು ಆಸೆ ಇತ್ರಿ. ನಿಮ್ಮ ಆಸೆ ತಣ್ಣೀರಾಯ್ತು. ನಾಲ್ಕನೇ ಮಗ ಒಕ್ಕಲ್ತನ ಮಾಡ್ತಾನ. ಕಡೆ ಕಾಲಕ್ಕ ಮೂಲ್ಯಾಗ ಕುಂದ್ರಿಸಿ ನಮಗಂತೂ ತನ್ನ ಹಾಕೋಲಾಕ, ಮೂಲ್ಯಾಗ ಕುಂದ್ರಿಸಿ ತನ್ನ ಹಾಕೋಲಾಕ. ಸುಶಿ ವಿಷದರ ಕೊಡ್ಲಿ, ಹಳಸಿದರ ಕೊಡ್ಲಿ, ಯಾಕ ಬದುಕಕ್ಕ ಯಾವ್ದಾದ್ರು ಉಣ್ಣಬೇಕಲ್ಲ. ಒಂದು ಸಮಯದೊಳಗ ಭಗವಂತ ಜಗ್ಗ ಸಂಪತ್ ಕೊಟ್ಟಾನಂದ್ರು ಕೂಡ ಹೌದು ಹೌದು ಅಂತ ತಿಳ್ಕೊಂಡು ಪಂಚಮೃಷ್ಟಾನ ಗಂಗಾವತಿ ಒಳಗ ನನ್ನಂತ ಚಲೋ ಊಟನ ಯಾವ ಮಾಡಿಲ್ಲ ಅಂತ VIP ಊಟ ಮಾಡಿನಂದ್ರು ಕೂಡ ಯಪ್ಪ ಮುಪ್ಪ ಅನ್ನುವ ಸ್ಥಿತಿ ಬಂದಾಗ ನಿನಗೆ ಬರೋದ ಅದ ಗಂಜೆ. ಚಲೋ ಇದ್ದಾಗ ಜಗ್ಗಷ್ಟು ತಿಂದಿ ಬಾ ಅಂತ ತಿಳ್ಕೊಂಡು ಅವಾಗ ವಯಸ್ಸಾದ್ಮೇಲೆ ಉಣ್ಣಾಕ್ ಹೋಗೋ ನಡೆಯುವುದಿಲ್ಲ. ಯಾಕ? ಅದಕ್ಕೆ ಹಾನಗಲ ಕುಮಾರ ಮಹಾಸ್ವಾಮಿ ಒಂದು ಅಪ್ಪಣೆ ಕೊಡಿಸ್ತಾರೆ. ಎಷ್ಟು ಚಂದ ಅಂತಂದ್ರ, ಹೇ ಮನುಷ್ಯ, ನಿನ್ನ ಜೀವನ ಇದ್ದಂತ ಸಮಯದೊಳಗ ಆಶ್ಚರ್ಯ ಏನು ಅಂತಂದ್ರ ಹಾನಗಲ್ಲ ಅಪ್ಪನವರ ವಾಣಿ ಆಗುತ್ತದೆ. ಹೊಟ್ಟಿಗೆ ಒಂದಿಷ್ಟ ಅಂಬ್ಲಿ, ಹೆಗಲ ಮ್ಯಾಗ ಒಂದ ಕಂಬಳಿ. ಹೊಟ್ಟಿಗೆ ಒಂದಿಷ್ಟು ಅಂಬ್ಲಿ, ಹೆಗಲ ಮ್ಯಾಗ ಒಂದ ಕಂಬಳಿ, ಅಷ್ಟೇ ನಿನ್ನ ಆಸ್ತಿ, ಉಳಿದಿದ್ದೆಲ್ಲ ಜಾಸ್ತಿ ಅಂತಾರ ಹಾನಗಲ್ ಕುಮಾರ ಮಹಾಸ್ವಾಮಿ. ಸತ್ಯ ಮಾತೈತ ಇದು, ಸತ್ಯ ಮಾತೈತೆ, ಸುಳ್ಳ. ಯಾರು ಕೂಡ ಏನೂ ತಂದಿಲ್ಲ, ಏನು ಒಯ್ಯಂಗಿಲ್ಲ. ಖಾಲಿ ಹಾತ್ ಮೇ ಆಯೇಗಾ, ಖಾಲಿ ಹಾತ್ ಮೇ ಜಾಯೇಗಾ.
ಗಳಿಸಿ ಇಟ್ಟಿದೀನಿ ಕೋಟಿ ಕೋಟಿ ರೊಕ್ಕ.